Konnur Karasiddeshwara ಗುಡಿಗೆ ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಇನ್ನೀಗ ಜಸ್ಟ್ ಇದು ಕಣಕ್ ಹೋಗಿ ಬಂದೈತ್ರಿ, ಕಣಕ್ ಆಡ್ ಬಂದೈತಿ. ಯಾವ್ರದ್ದು ಬೈ ಮರಿದು? ನಮಸ್ಕಾರ ರೀ, ಬೆಂಕಿ ಬಬಲದ ಅನ್ಕೋತ ಮತ್ತೊಂದು ವಿಡಿಯೋ ನಿಮ್ಗೆ ಎಲ್ಲರಿಗೆ ಸುಸ್ವಾಗತ ಸುಸ್ವಾಗತ. ನಾವು ಇವತ್ತು ಫುಲ್ ಜೋಶ್ ಒಳಗ ಜೋರ್ ಒಳಗ ಫುಲ್ ಗಿಚ್ಚಾಗಿ ನಾವು ಇವತ್ತು ಹೊಂಟೀವಿ ಕೊಣ್ಣೂರ್ಕ. ಕರ್ನಾಟಕ ಒಳಗ ಎಲ್ಲಾ ಕಿತ್ತ ದೊಡ್ಡ ಆಗೋ ಕಣ, ಟಗರಿ ಕಾದಾಟ ಕಣ ಅಲ್ಲೇ ಅದು ನಾವು ನೋಡಕ ಹೊಂಟಿರಿ. ಕರ್ನಾಟಕ ಒಳಗ ಹೈಯೆಸ್ಟ್ ತಿಂಡಿಲೆ ಆಗೋದು ಕಣ ಅಂದ್ರೆ ಕೊಣ್ಣೂರ್ ಕಣ. ಅದೇ ನೋಡಕತ್ತ ನಾವು ಹೊಂಟಿವ್ರಿ. ಎಲ್ಲಾ ನೀವು ತೋರಿಸ್ತೀನಿ ಅಂತ ನಮ್ ದೋಸ್ತ ಸಂಕು ಮತ್ತು ನಾನು ಇಬ್ರು ಕೂಡ ಹೊಂಟಿವಿ ಬೈಕ್ ಮ್ಯಾಂತ್ರ. ಸೊ ಇದು ಕಾಣ್ತೈತ್ಲ, ಇದು ಹೈಯೆಸ್ಟ್ ಕರ್ನಾಟಕ ಒಳಗಿಂದ ಲಾಂಗೆಸ್ಟ್ ಬ್ರಿಡ್ಜ್ ಐತ್ರಿ. ಅದೇ ಬ್ರಿಡ್ಜ್ ಮ್ಯಾಂತ್ರ ನಾವು ವಿಡಿಯೋಸ್ಗಳದು ಮಾಡಾಕತ್ತೀವಿ. ಸೊ ಇಲ್ಲಿಂದ ನಾವು ಹೋಗಾಕತ್ತೀವಿ. ನಡ್ರಿ ತೋರಿಸ್ತೀನಿ ಅಂತ ನಿಮ್ಗೆಲ್ಲ ತೋರಿಸ್ತೈತಿ. ಕೊಣ್ಣೂರ್ ಕಣ ಹೆಂಗಿರ್ತೈತಿ, ಯಾವ ರೀತಿ ಇರ್ತೈತಿ ಎಲ್ಲಾರು ನೋಡ್ಯಾರ. ಬಟ್ ಈ ಸಲ ಸ್ವಲ್ಪ ಬೇರೆ ರೀತಿಯ ತೋರಿಸ್ತೀವಂತ. ಸೊ ಬರ್ರಿ ನಡ್ರಿ ಹೋಗುಣಂತ. ಕೊಣ್ಣೂರ ಕರಸಿದ್ದೇಶ್ವರ ಗುಡಿಗೆ ಎಲ್ಲರಿಗೂ ಸುಸ್ವಾಗತ ಸುಸ್ವಾಗತ. ಭಂಡಾರದ ಒಡೆಯ ಶ್ರೀ ಕರಸಿದ್ದೇಶ್ವರ ಗುಡಿಗೆ ದರ್ಶನ ಪಡ್ಕೊಳಕ್ ನಾವು ಹೋಗೋಣ. ನಡ್ರಿ ಒಳಗೆ ಹೋಗೋಣ. ಬಾ. ಜನ ಅಂತೂ ಫುಲ್ ರಶ್ ಅದಾರ ಇಲ್ಲಿ. ನಾಳೆಗ್ ಮೇನ್ ಮೇನ್ ಜಾತ್ರೆ ನಾಳೆಗ್ ಸ್ಟಾರ್ಟ್ ಆಗೋದೈತಿ. ಮೇನ್ ಅವಾಗ ಇರ್ತೈತ್ರಿ. ನಮಸ್ತೆ ಬ್ರದರ್, ಆರಾಮ? ಜನ ಈಗ ಫುಲ್ ರಶ್ ಐತ್ರಿ, ಆದ್ರೂ ಒಳ್ಳೆ ದರ್ಶನ ಸಿಗಾಕತ್ತೈತಿ. ನಾಳೆಗ್ ಮೇನ್ ಜಾತ್ರೆ ನಾಳೆಗ್ ಸ್ಟಾರ್ಟ್ ಆಗೋದೈತಿ. ಬೆಂಕಿ ಬೆಂಕಿ. ಆರಾಮದ್ರಲ್ಲ? ಯಾವ್ರು ಬೈ? ಹೌದಾ? ಆರಾಮದ್ರಲ್ಲ? ಆರಾಮ್ ಆರಾಮ್ ಬೈ. ಬೆಂಕಿ ಬೆಂಕಿ. ಓಯ್, ಹೊಡೆದು ಹೊರಗೆ ಹಾಕ್ತಾರ.
ಜನ ಅಡ್ಡ ಬರುವಂಗ್ ಮಾಡ.
ಹಾ ರೀ, ಹಾ ರೀ. ಇಲ್ಲ ಇಲ್ಲ ಇಲ್ಲ, ಅಡ್ಡೆ.
ಇಲ್ಲಿ ಒಳಗೇನ್ ಮೂರ್ತಿ ಕಾಣ್ತದಲ್ರಿ, ಅದು ಕರಸಿದ್ದೇಶ್ವರ ಅಪ್ಪಾಜಿ ಐತ್ರಿ ಅದು. ಅದೆಲ್ಲ ಭಂಡಾರದ ಮುನಿಗೈತಿ, ಅಷ್ಟೊಂದು ಕ್ಲಿಯರ್ ಕಾಣಿಸಲಾಗೈತಿ ನಿಮ್ಗ. ಅವ್ರ ಪಾದಕಗಳು ಇಲ್ಲದ ನೋಡ್ರಿ, ಎಷ್ಟು ದೊಡ್ಡ ಎಷ್ಟು ಇದು ಅದ ನೋಡ್ರಿ ಈಗ. ಒಳಗೆ ದೇವ್ರ ದರ್ಶನ ಅದು ತಗೊಂಡಿವ್, ದರ್ಶನ ತಗೊಂಡು ಸೀದಾ ಈಗ ಹೊರಗೆ ಹೊಂಟಿವ್ರಿ. ಇನ್ನ ಲಕ್ಕಿ ಪಾಟೀಲ್ನು ಬರ್ತೀನಿ ಅಂದ, ನಮ್ ಲಕ್ಕಿ ಬ್ರೋನು ಬರ್ತೀನಿ ಅಂದಾನ. ಅವ ಬಂದ್ಗಳ ಮತ್ತೊಮ್ಮೆ ಒಳಗ್ ಬರ್ಬೇಕು ದರ್ಶನ ತಗೊಳಕ್. ಅವಾಗ ಪಾಳೆ ಹಚ್ಚಿ ಸೀದಾ ಗರ್ಭಗುಡಿ ಒಳಗ ದರ್ಶನ ಸಿಗ್ತೈತ್ರಿ. ಸೊ ಅಲ್ಲೇ ದರ್ಶನ ಪಡ್ಕೊಂಡ ಮತ್ತ ಟಗರಿನ್ ಕಾದಾಟ ನೋಡಕ್ ಹೋದೈತ್ರಿ. ಹೌದಾ? ಹಾ ಹಾ, ಆರಾಮದಲ್ಲಿ ದರ್ಶನ ತಗೊಂಡ್ರಿ ಇಲ್ಲಿ? ಹಾ ಹಾ, ಪ್ರಸಾದ್ ಬೈ? ಹೌದಾ, ಸರಿ, ಬೆಟ್ಟಾಗ ಬೆಟ್ಟಾಗನು ಬೈ, ಬೆಟ್ಟಾಗನು. ಹೌದಾ, ಆರಾಮಲ್ಲ, ಬೆಟ್ಟಾಗನು ಬೈ. ಸಿಕ್ಕಾಪಟ್ಟೆ ಮಂದಿ ನಮ್ಮ ಕುಟುಂಬ ಚಾಲು ಐತಿಲ್, ಮೊದಲು ನೋಡ್ತೀನಿ.
ನೀನ ಏನ್ ಒತ್ತಿ ನೋಡ, ನನ್ನ ಕೈ ಕೊಟ್ಟೆ ಹಿಡ್ದನ ಅದನ್ನ.
ಹಾ, ಸಿಕ್ಕಾಪಟ್ಟೆ ಮಂದಿ ನಮ್ಮ ಕುಟುಂಬ ಸದಸ್ಯರು ಭೇಟಿ ಆಗತ್ತಾರ, ತುಂಬಾ ಖುಷಿ ಆಗಾಕತ್ತೈತಿ.
ನಾ ಏನು ಮಾಡೇ ಇಲ್ಲ.
ನಮ್ಮೆಲ್ಲ ಉತ್ತರ ಕರ್ನಾಟಕ ಒಳಗ ಮೋಸ್ಟ್ ಉತ್ತರ ಕರ್ನಾಟಕ ಒಳಗ ಎಲ್ಲಕ್ಕಿಂತ ಪ್ರಸಿದ್ಧ ದೇವಸ್ಥಾನ ಅಂತಾರ ಇದು ಶ್ರೀ ಕರಸಿದ್ದೇಶ್ವರ ಗುಡಿ ರೀ.
ಟೂರ್ನಮೆಂಟ್ ನೋಡ ಹೋದ್ರಿ.
ನಮ್ಮ ಅಲ ಏನು ಕೆಲಸ ಆಗೈತಿ, ಏನು ಕೆಲಸ ಆಗಿದೆ. ಹಾ, ಈ ಕೆಲಸ ಅದು ಮೊದ್ಲ ಮೈಕ್ ಇಲ್ಲ ಏನಿಲ್ಲ ಎಲ್ಲ ವಜ. ನಮ್ ಲಕ್ಕಿ ಬ್ರೋ ಬೆಟ್ ಆಗ್ಯಾನ್ರಿ ಈಗ ಫೈನಲ್.
ಅಲ್ಲ, ನಮ್ದೇ ಮೈಕ್ ಎಲ್ಲ ಹ್ಯಾಂಡಲ್ ಬೇ ವಿತೌಟ್ ಮೈಕ್ ವಿಡಿಯೋಸ್ ಮಾಡ್ತಾರೆ.
ಇಲ್ಲ ಇಲ್ಲ, ಸೌಂಡ್ ಕೇಳ್ಸರ್ ಕೇಳ್ಸರ್, ನಮ್ದು ಆಟ್ರ ಕೇಳ್ಸರ್ ಡೌಟ್ ಐತೆ.
ಮೊನ್ನೆ ನಂಗೆ ಬೆಳಗಾವ್ದಂಗ ಆಯ್ತನ ವಿಡಿಯೋ ಮಾಡಿದಾನ ಅಲ್ಲಿ ಸೌಂಡ ಕೇಳಿಸಿಲ್ಲ ಯಾನು ಎಲ್ಲ ಒಟ್ಟು Dolby sound.
ಹಾ, ಶಬಾಷ್. ಈಗ ನಮ್ ಲಕ್ಕಿ ಬ್ರೋ ಈಗ ಬಂದಾನ್ರಿ. ಫೈನಲಿ 4 ತಾಸಿನ ಜರ್ನಿ ಮಾಡಿ 80 ಕಿಲೋಮೀಟರ್.
ಯಾ ಬೈ
ಹಾಯ್ ಬ್ರೋ, ಬ್ರದರ್ ಆರಾಮ?
ಆರಾಮಣ ಈಗ ನರ್ಗುಂದ ಬಂದಿದ್ದಲ್ಲ ಅಣ್ಣ ಜೈ ಶ್ರೀರಾಮ್ ಅಲ್ಲಿ ರಾಮ.
ಯಾವ್ರ ಬೈ? ಹೌದಾ, ಆರಾಮದ್ರಲ್ಲ? ಬಂದೆ, ಗೊತ್ತೆ ಗೊತ್ತೆ ಗೊತ್ತೆ. ಆರಾಮದ್ರಲ್ಲ? ಫೈನಲಿ 4 ಕಿಲೋಮೀಟರ್ ಜರ್ನಿ ಮಾಡಿ 80 ಕಿಲೋಮೀಟರ್ ಬಂದಾನ. ಸಾರಿ, 4 ತಾಸಿನ ಜರ್ನಿ ಮಾಡಿ 80 ಕಿಲೋಮೀಟರ್ ಫುಲ್ ಫುಲ್ ರಾಡ ಮಾಡಿ ಬಂದಾನತ್ತ ಬಸ್ ಒಳಗಿಂದ.
80 ಕಿಲೋಮೀಟರ್ ಸರ್ ಯಾನ್ ಬಾಕಡೆ ಬೆಂಕಿ.
ಸೊ ಜಗಳ ತಕೊಂಡ್ ಬಂದಾನ್ರಿ, ಹೇಳಿದ್ ಕೇಳಂಗಿಲ್ಲ ಹುಡುಗ. ಆರಾಮ? ಯಾವ್ರ ಬೈ? ಹೌದಾ, ಆರಾಮದ್ರಲ್ಲ? ಬಟ್ ಚೆನ್ನಾಗಿರ್ರಿ, ಫುಲ್ ಬೆಂಕಿ ಇರ್ರಿ. ಬೆಂಕಿ ಬೆಂಕಿ.
ಮನೆ ಕೋಚಿಂಗ್ ಮನ್ಲಾನ್ ಮನೆ.
ಆ ಹಾ, ಗೊತ್ತ ಗೊತ್ತ ಗೊತ್ತ. ಆರಾಮದಿಲ್ಲ? ಏ ಈಗ ಜಾತ್ರೆ ಬಂದ ಏನ ಸುಟ್ಟಿ ಹಂಗಾರ ಅಲ್ಲಿ? ಆರಾಮದಿಲ್ಲ? ಏ ಆರಾಮದಿಪ್ಪ, ನಾವು ಆಗಳೇ ಬಂದೀವಿ ಬರ್ದು. ದೇವ್ರ ದರ್ಶನ ಪಡ್ಕೊಂಡ ಸೀದಾ ಬಂದ್ಬಿಟ್ಟಿದ್ವಿ ಟಗರಿನ್ ಕಾದಾಟ್ ನೋಡಾಕ. ಕರ್ನಾಟಕ ಒಳಗ ಮನಗಂಡ್ ತಿಂಡಿಲಿ ಆಗೋದ್ ಕಣ ಅಂದ್ರೆ ಯಾವ್ದ? ಕೊಣ್ಣೂರ್ ಕಣ. ಅದು ನೋಡಕತ್ತ ನಾವ್ ಬಂದೀವ್ರಿ. ತೋರಿಸ್ತೀನಿ ನಡ್ರಿ ನಿಮಗ. ಕೊಣ್ಣೂರ್ ಕಣ ಇಲ್ಲೇ ನಡ್ದತ್ರಿ ಅದು. ಈ ಸಲ ಪ್ರೈಸ್ ಏನ್ ಇಟ್ಟಾರಂದ್ರ ಕಾರ್ ಗಾಡಿ ಇಟ್ಟಾರ, ಪ್ಲಸ್ ಶೈನ್ ಬೈಕ್ಸ್ ಕೊಟ್ಟಾರ. ಒಂದು ಟೋಟಲ್ 5 ಪ್ರೈಸ್ಗಳು ಅದಾವ.
ಹೈಯೆಸ್ಟ್ ದೊಡ್ಡ ಪ್ರೈಸ್ ಅಂದ್ರೆ ಕಾರ್ ಗಾಡಿ ಇಟ್ಟಾರ್ರಿ. ಸೊ ಅದೇ ನೋಡಕತ್ತ ನಾವು ಬಂದೀವು. ಸಿಕ್ಕಾಪಟ್ಟೆ ಗದ್ಲ ಐತಿ, ಕುಂದ್ರ ಜಾಗ ಐತಿಲ್ಲ ಯಾರಿಗ್ ಗೊತ್ತ. ಕುಂದ್ರಾಗತ್ರ ಜಾಸ್ತಿ ಸಿಗುದಿಲ್ಲ. ನಾಲ್ಕಲ್ಲಿ ಆಗೈತತ್ರಿ, ನಾಲ್ಕಲ್ಲಿ ಆಗೈತಿ. ಇನ್ ಏನೈತಿಲ್ಲ, ಆರಲ್ಲಿ ಚಾಲು ಆಗೋದೈತ್ರಿ. ಅದಂಗ ಆಗೈತಿ ಈಗ. ನೋಡ್ರಿ, ಒಳಗತ್ರ ಸೇರುನು, ಒಳಗ್ ಜಾಗ ಸಿಕ್ಕ್ರ ಬೇಸಿ, ಸಿಗ್ಲಿಕ್ಕಂದ್ರ ಸೇರುನ ಒಳಗ. ಸೌಂಡ್ ಕೆಲ್ಸ ಆಗೈತಿ, ಆದ್ರೂ ಒತ್ತರಾಗ ಒದ್ರಾಗತ್ತೀನಿ. ಒತ್ರ ಒದ್ರ ಒದ್ರ ಗಂಟ್ಲು ಕುಂದಿರ್ತದ, ನನಗೆ ಗೊತ್ತದ ಗ್ಯಾರಂಟಿ. ಒಳಗ ಹಾ ಇಲ್ಲಿ ಹೋಗಿಸ್ಕೊಡ್ತಾರ. ನಡ್ದ ಮಾರ, ನಡಿ ನಡಿ. ಈಗ ಈಗೇನ್ ಚಾಲು ಇಲ್ಲ, ಅದಕ್ಕೆ ನಡೀತದೆ. ಇನ್ನ ಇಲ್ಲ, ಇನ್ನ ಶುರು ಇಲ್ರಿ ಟಗರಿನ ಕಾದಾಟ. ಈಗ ನಾಲ್ಕಲ್ಲಿ ಮುಗ್ದಂಗ ಅದಾವ. ಯಾವ್ದು ಮುಗ್ದತನ? ನಾಲ್ಕಲ್ಲಿ ಮುಗ್ದತೇನ?
ಹಾ, ಮುಗ್ದದ್ ನಾ ಆರಲ್ಲಿ.
ಆರಲ್ಲಿ ಚಾಲು ಏನೇನು? ಹಾ ಹಾ. ಟಗರಿನ ಕಾದಾಟ ಸಲುವಾಗಿ ಪ್ರೈಸ್ಗಳು ಇಟ್ಟಾರ್ರಿ. ಕಾರ್ ಗಾಡಿ ಐತಿ, ಬುಲೆಟ್ ಐತಿ, ಶೈನ್ ಐತಿ, ಎಚ್ ಡಿಲಕ್ಸ್, ಸ್ಪ್ಲೆಂಡರ್. ಟೋಟಲಿ 1, 2, 3, 4, 5, 6 ಪ್ರೈಸ್ ಇಟ್ಟಾರ್ರಿ. ಸೊ ಟೋಟಲಿ 10 ಪ್ರೈಸ್ ಅದಾವ. ಅದ್ರೊಳಗಿನ ಮೇನ್ ಪ್ರೈಸ್ ಅಂದ್ರೆ 5 ಅದಾವ್ರಿ. <laughs> ಎಲ್ಲಾರು ನಮ್ಮ ಕುಟುಂಬ ಸದಸ್ಯರು ಅದಾರ. ಅಯ್ಯೋ,
ಲಾಟ್ ಎತ್ತಾಗ್ತಿದೆ ನೋಡ್ರಿ ಈಗ.
ಫುಲ್ ಬೆಂಕಿ ಬೆಂಕಿ ಬೆಂಕಿ. ಇನ್ನ
ಆರು ಹಾಲಿನ ಟಗರಿನ ಕೆಳಗೆ ಪ್ರಾರಂಭ ಮಾಡ್ತಿದ್ದೇವೆ.
ಫುಲ್ ಕಡಕ್ ಜೋರ್ನಾಗ ಐತ್ರಿ. ನಮ್ ಕುಟುಂಬ ಸದಸ್ಯರನ್ನು ಭೇಟಿ ಆಗತ್ತಾರ ಅದ್ರೊಳಗೆ. ತುಂಬಾ ಖುಷಿ ಆಗತೈತಿ. ಈಗ ನಾಲ್ಕಲ್ಲಿ ಮುಗ್ದತ್ತ, ಆರಲ್ಲಿ ಚಾಲು ಆಗೋದೈತಿ, ಈಗ ಶುರು ಆಗೋದೈತಿ ಆರಲ್ಲಿ. ಸೊ ತೋರಿಸ್ತೀನಂತ ನಿಮಗೆ.
ಭೀಮ ಸಾಕಿದ ರಾಣ ಬಂಟನೂರ್ ಎರಡು ಮರಿ ಮನೆ ತಯಾರು ನೋಡ್ರಿ.
ಒಳಗೆ ಎಂಟ್ರಿ ಕೊಡ್ತಾರ ಇಲ್ಲ ಅಂತ ಅನ್ಕೊಳಕತ್ತಿದ್ದೆ, ಆದ್ರೂ ಅನ್ನಾರ್ಕ ಒಳಗೆ ಎಂಟ್ರಿ ಕೊಡ್ಸಿದ್ರೆ ಒಳಗ್ ಸೀದಾ ಬಂದ್ಬಿಟ್ಟಿವ್ರಿ.
ಮಚ್ಚ ವರ್ಸಸ್ ಯಾವ್ದೈತಿ?
ಇನ್ನು ಇಲ್ಲೇ ಟಗರಿನ ಕನ ನೋಡಕ್ ಬಂದಿವ್ರಿಪ್ಪ, ಫುಲ್ ಬೆಂಕಿ ಒಳಗ
ಬಂಟನೂರ್. ಬಂಟನೂರ್ ನೋಡಪ್ಪ ಅಣ್ಣ, ದೊಡ್ಡ ಮಟ್ಟಿ ಮಚ್ಚ ಬಂಟನೂರು.
ಎರಡು ಮರಿ.
ವಜ್ರಮಟ್ಟಿ ಮಚ್ಚ ವರ್ಸಸ್ ಭೀಮ ಸಾಕಿದ ರಾಣ ಬಂಟನೂರ್ ಎರಡು ಮರಿ ಮನೆ ತಯಾರು ನೋಡ್ರಿ.
ನಡೋದ್ ನೋಡ್ರಿ. ಆರಲ್ಲಿ ಏನಣ್ಣ? ಆ ಆರಲ್ಲಿ ಟಗರಿನ ಕನ ಐತ್ರಿ ಇದು.
ಮರಿ ತೋರಿಸ್ಬಿಡು ಅಣ್ಣ. ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಹಿಡ್ಕೊಣ ಮರಿ ಹಿಡ್ಕೊರಿ.
ವಜ್ರಮಟ್ಟಿ ಮಚ್ಚ ವರ್ಸಸ್ ಎಂಟು ಎಲ್ಲದೀಪು. ಆರಲ್ಲಿ ಟಗರಿನ ಮಾಲಕರು ಇನ್ನ ಯಾರ ಹೆಸರು ನೋಂದಾಸಲಿ ಹೆಸರು ನೋಂದಾಸರಪ್ಪ. ಆರಲ್ಲಿ ಟಗರಿನ ಮಾಲಕರ
ಒಂದಾತ್ರೇನ್ರಿ? ಒಂದ್ ನಂಬರ್
ಎಲ್ರಿ first round pass.
First round pass ಆಗೈತಿ.
ಅಣ್ಣ ಜಲ್ದಿ ತಗೋ. ಅಣ್ಣ ಹಾಲು ಚೆಕ್ ಮಾಡ್ತಾ ಈಗ ನೋಡ್ಕೋದು ಒಂದೇ ರೌಂಡ. ಎರಡನೇ ರೌಂಡ್ ಎರಡನೇ ಯಾರು ತಕರಾರು ತೆಗದ್ರ ಮರಿ ಏನು ಈ ಕಮಿಷನ್ ಕೊಡಂಗ ನೋಡು. ಓಕೆನಾ? ಚೇರ್ಬೇಡ ಚೇರ್ಬೇಡ. ಏನ ನೀ ಹಾಪತ್ತಾವ ಏನ್ ಸಿಡಿ ಜಾಗವ? ಏನ ಸಿಡಿ ಜಾಗ ಏನ್ ಹಾಪತ್ತ? ಓಯ್ ಓಯ್ ಹಿಡ್ಕೊ ಅಣ್ಣ, ಮರಿ ಹಿಡ್ಕೊ.
ಕರ್ನಾಟಕ ಒಳಗ್ ತಿಂಡಿಲಿ ಆಗೋದ್ ಕಣ ಅಂದ್ರ ಕೊಣ್ಣೂರ್ ಕಣಕ್ಕೆ ಸುಸ್ವಾಗತ ಸುಸ್ವಾಗತ.
ಅಣ್ಣ, ಪ್ಯಾರಲ್ ಲೈಟಿಂಗ್ ಹಚ್ಚಿ ನಿಂತಂತ ಪ್ರೇಕ್ಷಕರು ಸ್ವಲ್ಪ ಕುಂತ ನೋಡ್ಬೇಕಾಗಿ ವಿನಂತನ.
ಪೂರ್ತಿ ಉತ್ತರ ಕರ್ನಾಟಕ ಒಳಗ ಫೇಮಸ್ ಐತ್ರಿ. ಕರ್ನಾಟಕ ಒಳಗ, ಉತ್ತರ ಕರ್ನಾಟಕ ಒಳಗ ಫೇಮಸ್ ಕಣ ಐತಿ ಟಗರಿಂದ.
ನಮ್ಮ
ಇಲ್ಲಿ ಹೋದ ವರ್ಷ ಬೆಳ್ಳೊಳ್ಳಿ ಖಾಲಿ ಹೊಡೆದಿತ್ತು ಬುಲೆಟ್.
ಕಮಿಟಿ ನಿರ್ಣಯ ಅಂತಿಮ ನಿರ್ಣಯ.
ಈ ಸಲ ಪ್ರೈಸ್ ಇಟ್ಟಾರ, ಕಾರ್ ಇಟ್ಟಾರ್ರಿ ಫಸ್ಟ್ ಪ್ರೈಸ್.
ದಯಮಾಡಿ ಎಲ್ಲರಿಗೆ ಕಾಣ್ತೈತಿ, ಒಂದ್ ಸ್ವಲ್ಪ ಕೂತ ಅವಕಾಶ ಮಾಡಿಕೊಟ್ರೆ.
ಸೊ ಟೋಟಲಿ 5 ಪ್ರೈಸ್ ಅದಾವ್, 10 ಪ್ರೈಸ್. ಅದ್ರಕ್ಕಿಂತ ಎಲ್ಲಕ್ಕಿಂತ ದೊಡ್ಡದಂದ್ರ 5 ಪ್ರೈಸ್ ಅದಾವ್ರಿ.
ನೀವು ಎದ್ದಿತ್ರ ನಿನ್ನೆರಿಗೆ ಏನು ಕಾಣೋದಿಲ್ಲ.
ಒಂದೈತಿ ಕಾರ, ಶೈನ ಮತ್ತು ಸ್ಪ್ಲೆಂಡರ್ ಬೈಕ್ ಅದಾವ್ರಿ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊನ್ನೂರು ಗ್ರಾಮದಲ್ಲಿ ರಾಷ್ಟ್ರ ಮಟ್ಟದ ಚರಬಂಡಿ ಹಮ್ಮಿಕೊಂಡಿದ್ದ ಕಮಿಟಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು.
ಅಣ್ಣ, ಅಣಿಗಿರಿ ವರ್ಚಸ.
ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಎಲ್ಲಿಯೂ ನಡೆಯುವುದಿಲ್ಲ ಇಂಥ ಕಾರ್ಯಕ್ರಮ.
ಯಾವ್ದ್ರಿ ಮರಿ ಬಂದದ್ದು? ಅಣ್ಣಿಗೇರಿ ವರ್ಸಸ್, ಅಣ್ಣಿಗೇರಿ ವರ್ಸಸ್ ಶಿವಳ್ಳಿ.
ಅಂತ ಕಾರ್ಯಕ್ರಮ ನಮ್ಮ ಕೊನ್ನೂರು ಕರಿಸಿದ್ದೇಶ್ವರ ಕಮಿಟಿ ಹಿರಿಯರು ಹಮ್ಮಿಕೊಂಡಿದ್ದಾರೆ.
ಶಿವಳ್ಳಿ ಅಣ್ಣ. ಏನ್ ಯಾವ್ದ್ರಿ ಅಣ್ಣ?
ಇಲ್ಲಿ ಇಡೀ ಮಹಾರಾಷ್ಟ್ರ ಮತ್ತು ತಮಿಳುನಾಡು, ಆಂಧ್ರ, ಕರ್ನಾಟಕ ಎಲ್ಲ ರಾಜ್ಯಗಳಿಂದ
ಶಿವಳ್ಳಿ ಮರಿ ತೊಗೊಂಬರಿಪ್ಪ ಜಲ್ದಿ. ಅಣ್ಣ, ಶಿವಳ್ಳಿ ಮರಿ
ಟಗರುಗಳು ಬರ್ತಾ ಇದ್ದಾವೆ.
ಅಣ್ಣ, ಮರಿ.
ನಾಲ್ಕು ರಾಜ್ಯಗಳಿಂದ ಜನ ನೋಡಕ ಪ್ರೇಕ್ಷಕರು ಉರಿದುಂಬಿಸುತ್ತಿದ್ದಾರೆ.
ರಾಯಣ ಎಕ್ಸ್ಪ್ರೆಸ್ ಹಾಕಿನ ಶಿವಳ್ಳಿ ಮರಿ ಐತೋ ಇಲ್ಲ ಅಣ್ಣ?
ಇಲ್ಲಿ ಜಾಸ್ತಿ ಜಾಸ್ತಿ ಜನ ನೋಡ್ತಿದ್ದಾರೆ.
ಕೈ ಮಾಡ ಮಾರಯ್ಯ.
ಹಿಂಗಾಗಿ ನಮ್ಮ ಕೊನ್ನೂರಿನ ಪವಿತ್ರ ಕೊನ್ನೂರು ಎಂಬ ಕರಿಸಿದ್ದೇಶ್ವರ ದೇವಸ್ಥಾನ ಪವಿತ್ರ ಸ್ಥಳ. ಇಲ್ಲಿ ಬಂದ ಎಲ್ಲಾ ಭಕ್ತಾದಿಗಳಿಗೆ ಜನ್ಮ ಪಾವನೆ ಅಂತ ಹೇಳಕ್ ನಾವೆಲ್ಲ ಕಮಿಟಿಯವರ ಹೇಳಕ ಬಯಸ್ತೀವಿ. ಇಲ್ಲಿ ಎಲ್ಲ ಬಂದಂತ ಭಕ್ತಾದಿಗಳಿಗೆ ಅನ್ನ ಪ್ರಸಾದ ಇರುತ್ತದೆ ಮತ್ತು ಸಾರಿಗೆ ಎಲ್ಲ ವ್ಯವಸ್ಥೆ ಇದೆ ಇಲ್ಲಿ. ಮತ್ತೆ ಎಲ್ಲ ಯಾವ್ದು ತೊಂದರೆ ಆಗಲ್ಲ ಅಂತ ಕಮಿಟಿ ನಮ್ಮ ಕೊನ್ನೂರು ಕರಿಸಿದ್ದೇಶ್ವರ ಕಮಿಟಿಯವರು ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ನಡೆಸಿಕೊಡತ್ತಿದ್ದಾರೆ ಅಂತೇಳಿ ನಾವು ನಮಸ್ಕಾರಗಳು.
ಏನ ಮರಿ ಐತಲ್ಲ ಅಣ್ಣ? ಶಿವಳ್ಳಿ ಮರಿ ಐತೋ ಇಲ್ಲ ಹೇಳ್ಬಿಡು ಫೈನಲ್.
ಇಷ್ಟೊಂದು ಹೇಳಿದ್ದಕ್ಕೆ ಇವ್ರಿಗೆಲ್ಲರಿಗೂ thanks.
Dhoolappa ಬೂದಿಯಾಳ ಸಾಕಿನ ಬಿಕ್ಕಲ್ಲ.
ನಾವು ಕೊನ್ನೂರು ಕರೆ ಕನಕದಾಸ್ ವಿಭಾಗದ ಕನಕದಾಸ್ ಸಂಘದ ಅಧ್ಯಕ್ಷರು ನಾವು.
ಇವರು ಸರ್ದಾರ್ ಟಗರಿನ ಮಾಲಕರು ನೋಡ್ರಿ.
ಹೌದೇನ್ರಿ?
30,000 ಪವಾಡವರ ಪರವಾನಗಿ ಕೊಟ್ಟಿರ್ತಾರೆ ನಮ್ಮ ರಾಷ್ಟ್ರ ಮಟ್ಟದ ಟಗರು.
ಸೊ ಈ ರೀತಿಯಾಗಿ ಆರಾಮ ಆರಾಮಲ್ಲ?
ಶಿವಳ್ಳಿ ವರ್ಚಸ್ ಅಣ್ಣಿಗೇರಿ ನೂರು.
ಒಟ್ಟು ಬ್ಯಾಂಕ್ ಇರ್ರಿ, ಒಟ್ಟೆ ಫುಲ್
ಏ ನೀವು ಬೇಕಿನ ಒಂದೆರಡು ಮಾತು ಮಾತಾಡ್ಲ.
ಏನ್ ಮಾತಾಡ್ರಿ.
ನೋಡ್ರಿ ನೋಡ್ರಿ, ನಾವು 2 ದಿವಸ ಆತ್ ಇಲ್ಲಿ.
ಏನ ಆ ಹಗ್ಗ ಇದನ್ನ ಎಲ್ಲ ಅಲ್ಲೇ ಬಿಚ್ಕೊಂಬರ್ರಿಯಪ್ಪ ನೀವು.
ನನ್ನ ಹೆಸರು ಕೇಶವ್ ತೋರತ್ ಅಂತ ಸಾವಳಿಗೆ ಅವ್ರ, ಇವ್ರು ಸಂತೋಷ್ ಸಾವಳಿಗಿ. 2 ದಿವಸ ಆತ್ ಇಲ್ಲೇ ಟಗರಿನ ಕಾಳಗ ಎಲ್ಲ ಲೈವ್ ಹಾಕೊಂಡ್ ಕೂತಿದ್ವು. ಹಂಗ ನಮ್ಮ ಲಕ್ಕಿ ಪಾಟೀಲ್ ಬ್ರೋನು ಬಂದಾನು, ಅಣ್ಣನು ಬಂದಾನು. ಅವ್ರ ಚಾನಲ್ಗೂ ಸಪೋರ್ಟ್ ಮಾಡಿ, ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡ್ರಿ. ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೆಸುವಂಗ್ ಮಾಡ್ರಿ.
ಹೌದೌದು,
ಹಂಗ ನಿಮಗೆ ಮನೋರಂಜನೆ ಕಾರ್ಯಕ್ರಮಗಳೆಲ್ಲ ಕೊಡ್ಕೋತ ಹೋಕ್ಕಿವು.
Thanks ರೀ, thanks. ನೀವು ಹೇಳಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು.
Thanks thanks ಅಣ್ಣ.
ನಿಮ್ದು ಯಾವ್ದ್ರ ಚಾನೆಲ್ ಹೆಸರೇನ್ರಿ?
ಕೇಶವ್ ಸಾವಳಿಗೆ ಅಣ್ಣ.
KS Savalgi, Santosh Savalgi.
Santosh Savalagi. ಇವ್ರದ ಸಂತೋಷ್ ಸಾವಳಿಗೆ.
ಅಣ್ಣ, ಮುಂದಿನ ತಯಾರಿ ಹೇರ್ಕಲ್ ವರ್ಸಸ್ ಚಿಕ್ಕಲಗುಂಡಿ. ಮರಿ ಹೋಗೋದು ಗುಡ್ಕ ನೀವು ಒಳಗ್ ತೊಗೊಂಬರ್ಬೇಕಣ್ಣ. ಹಿಡ್ಕೊ ಅಣ್ಣ.
ಯಾವ ಊರ್ದನ ಇದು ಮರಿ? ಯಾವ್ದ? ಬನ್ನಿದ್ದೀನಿ ಬನ್ನಿಲ್ದಿನಿ ಮನಿ ಐತಿ. ಬನ್ನಿರ್ದೇನೆ ಬನ್ನಿದೀನಿ ಬನ್ನಿದೀನಿ ಡಾನ್ ಐತ್ರಿ ಇದು.
ಬಂದಿದ್ದೀನಿ.
ಮನ್ಗಂಡ ಕಣ್ಣಕ್ ಬಂದೈತಿ, ಕೊಣ್ಣೂರ್ ಕಣ್ಣಕ್ ಬಂದೈತಿ. ಇವ್ರ ಮಾಲಕರ ಅದಾರ ನೀವು, ಇವ್ರ ಅದಾರ ಮಾಲಕರ್ರಿ. ಸೊ ಈ ಬನ್ನಿದಿನಿದ ಟಗರ್ ಐತ್ರಿ.
ಇವ್ರ ಮಾಲಕರ ಹಳ್ಯಾರ ಇವ್ರು.
ಟೋಟಲ್ ಎಷ್ಟ್ ಕಣ್ಣ ಆಗ್ಯಾವ್ರಿ ಇವು?
20ನೇ ಕಣ ರೀ ಇದು ಕೊಣ್ಣೂರ್ದ. ಆರಲ್ಲಿದು ಮರಿ ಐತ್ರಿ. 20 ಕಣ ಆಗ್ಯಾವತ್ತ. ಮಾಲಕರು ಇಲ್ಲ ಅದಾರ್ರಿ. ಸೊ ಕೊಣ್ಣೂರ್ ಕಣಿಗೆ ಟಗರ್ ತೊಗೊಂಬಂದಾರ. ಎಲ್ಲಾರ್ಗಿ ಬೆಂಕಿ. ಯೋ ಯೋ ಯೋ, ನಮ್ ಅಭಿಮಾನಿಗಳು ಅದಾರ, ನಮ್ ಕುಟುಂಬ ಸದಸ್ಯರು ಅದಾರ ಇವ್ರ. ಸೊ ಇವ್ರ ಟಗರ್ ತೊಗೊಂಬಂದಾರ. ಇದು ಡಾನ್ ಡಾನ್ ಐತ್ರಿ ಇದು. ಬನ್ನಿದಿನಿ ಇದು ಡಾನ್. Thanks ರೀ. ಇನ್ನೀಗ ಜಸ್ಟ್ ಇದು ಕಣಕ್ ಹೋಗ್ ಬಂದೈತ್ರಿ, ಕಣಕ್ ಆಡ್ ಬಂದೈತಿ. ಯಾವ್ರದ್ದು ಬೈ ಮರಿ ಇದು? ಬಾ ಬಂಟ್ನೂರ್, ಬಂಟ್ನೂರ್ದು ಮರಿ ಐತ್ರಿ. ಭೀಮಾ ಭೀಮಾ ಸಾಕಿದ್ ಇದು. ನೀವು ಭೀಮಾ ಹೆಸರು ಐತೇನ್ರಿ ಇದು? ಓಹೋ, ಭೀಮಾ ಮರಿ ರೀ. ಇನ್ನೀಗ ಕಣ ಮಾಡಿ ಬಂದೈತಿ. ಮನ್ಗಂಡ್ ತಿಂಡಿಲೆ ಮರಿ ಐತ್ರಿ ಇದು. ಸೊ ಈ ತರ ಮರಿ ಇನ್ನ ಬಹಳಷ್ಟು ಮರಿ ಬಂದಾರಿ, ಎಲ್ಲ ತೋರಿಸ್ತೀನಿ ನಡ್ರಿ ನಿಮ್ಗೆ. ಓಕೆ, ಯಾವ ಬರ್ದು ಮರಿ? ಮಂಟೂರ್ದ್ ಮರಿ ರೀ. ಹೆಸರೇನಿದೆ? ರಾಯಣ್ಣ ಎಕ್ಸ್ಪ್ರೆಸ್ ರೀ. ಮಂಟೂರ್ ಮರಿ ಐತಿದು.
ಮುಂದಿನ ತಯಾರಿ ಮಹಾಲಕ್ಷ್ಮಿ ಜಾತ್ರೆ ಧರ್ಮಟ್ಟಿ ವರ್ಸಸ್ ದಸ್ತಿ ದರ್ಬಾರ್ ರಾಮಾಚಾರಿ ರಂಗಬೆಳಗಲಿ ಬಿ.
ಒಂದ ಕಡ್ತಿಗೆ ಹೊರಗ.
ವಯಣ್ಣ ದಂಡಿಗೆ ಒಯ್ಯ. ಸಲ್ಕಿನ ಕೊಪ್ಪ ವರ್ಸಸ್ ಗಜೇಂದ್ರಗಡ. ಎರಡೇ ಟಗರ್ಗಳ ಬೇಗನೆ ಬರ್ಬೇಕು ಮೈದಾನಕ್ಕ. ಕರಿಯಮ್ಮ ದೇವಿ ಕಡ್ಲ್ ಬಾಯ್ಸ್ ಕಡ್ಲ ಸಾಕಿನ್ ಸಲ್ಕಿನ ಕೊಪ್ಪ ವರ್ಸಸ್ ರೋಬಾಕ್ಸ್ ಬಾಯ್ಸ್ ಸಾಕಿನ್ ಗಜೇಂದ್ರಗಡ. ಹೋಗ್ಯ ಹೊರಗೆ ಹೋಗ್ಯ, ಮೊದಲು ಹೋಗ್ಯ. ಹೊರಗೆ ಕಾಸ. ಏ ಹೊರಗೆ. ಬೈಲಹೊಂಗಲ್ ಹೊಸಳ್ಳಿ ಎ ವರ್ಸಸ್ ಬೈಲಹೊಂಗಲ್. ಎರಡು ಟೈಗರ್ ಮೈದಾನಕ್ಕೆ ಬರ್ಬೇಕಾ?